ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕುಂಭ ರಾಶಿಯವರಿಗೆ ಸಂಬಂಧಪಟ್ಟಂಥ ಗೋಚಾರ ಫಲಾಫಲಗಳ ಬಗ್ಗೆ ಡಿಸೆಂಬರ್ ತಿಂಗಳ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ, ಪರಿಹಾರಗಳನ್ನು ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ಕುಂಭರಾಶಿಯ ವೀಕ್ಷಕರೇ, ಈಗ ನಡೀತಾ ಇರ್ತಕ್ಕಂಥ ಸಮಯ ನಿಮಗೆ ಅಷ್ಟೊಂದು ಉತ್ತಮವಲ್ಲ. ನೋವಿನ ಮೇಲೆ ನೋವು, ಕಷ್ಟದ ಮೇಲೆ ಕಷ್ಟ, ನಷ್ಟದ ಮೇಲೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚಾಗಿ ಇರ್ತತೆ. ನೀವು ಯಾವುದೇ ಕೆಲಸ ಕಾರ್ಯ ಏನೇ ಅಂದ್ಕೊಂಡ್ರು ನೀವು ಅಂದ್ಕೊಂಡ ರೀತಿಲಿ ಯಾವುದೂ ಆಗೋದಿಲ್ಲ. ಯಾರಿಗಾದರೂ ಹಣ ಕೊಟ್ಟರೆ ಅಥವಾ ಯಾರಿಂದಲಾದರೂ ಹಣ ತೆಗೆದುಕೊಂಬಂದರೆ ಎರಡರಲ್ಲೂ ನಿಮಗೆ ಅಂದ್ಕೊಂಡ ಯಾವ ಕೆಲಸ ಕಾರ್ಯಗಳು ಆಗೋದಿಲ್ಲ. ನಿಮ್ಮ ಹತ್ರ ಹಣ ತೆಗೆದುಕೊಂಡಿರೋರು ಸಹ ನಿಮಗೆ ಕೊಡೋದಿಲ್ಲ. ವಿಶೇಷವಾಗಿ ಸಾಡೆ ಸಾತಿಯ ಪ್ರಭಾವದಲ್ಲಿ ನೀವಿರೋದ್ರಿಂದ, ಏಳುವರೆಯ ಶನಿಯ ದೋಷದ ಎಫೆಕ್ಟು ನಿಮ್ಮ ಮೇಲೆ ಇರೋದ್ರಿಂದ ಒಮ್ಮೊಮ್ಮೆ ಯಾವುದೂ ಬೇಡ ಅನ್ನುವಷ್ಟು ಆಲಸ್ಯ ಸಹ ಉಂಟಾಗ್ತದೆ. ಈ ಶನಿ ಭಗವಾನರ ದೋಷದ ಪರಿಹಾರಕ್ಕಾಗಿ ನೀವು ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಅಷ್ಟೊಂದು ಉತ್ತಮ ಅಲ್ಲ. ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬೇಡಿ, ನಾನ್ ವೆಜ್ ತಿನ್ನಬೇಡಿ, ಡ್ರಿಂಕ್ ಹ್ಯಾಬಿಟ್ಟು ಸಹ ಉತ್ತಮ ಅಲ್ಲ. ಆದಷ್ಟು ನಿಮ್ಮ ಎಲ್ಲ ರೀತಿಯ ವಿಚಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗೃತೆಯನ್ನು ವಹಿಸಿಕೊಂಡು ಹೆಜ್ಜೆ ಇಡೋದು ಉತ್ತಮ. ದುಡುಕಿನ ನಿರ್ಧಾರ ಅಥವಾ ಗಡಿಬಿಡಿಯ ನಿರ್ಧಾರ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುವ ಸಾಧ್ಯತೆ ಇರೋದ್ರಿಂದ ತುಂಬ ಎಚ್ಚರಿಕೆಯನ್ನು ವಹಿಸಿ. ಶನಿವಾರಗಳಂದು ಹನುಮಾನ್ ಚಾಲೀಸ್ ಸ್ತೋತ್ರ ಪಾರಾಯಣ ಮಾಡಿ, ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡಿ, ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ, ಎಳ್ಳು ದೀಪದ ಬತ್ತಿಗಳನ್ನು ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ. ಬನ್ನಿ ಪತ್ರೆ ಬಿಲ್ವಪತ್ರೆಯ ಆಹಾರವನ್ನು ಹಾಕಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೊಡಿ. ಇನ್ನು ಅದೇ ರೀತಿ ನಿಮ್ಮ ಮಾತಿನ ಬರದಲ್ಲಿ ಸಿಟ್ಟು ಆವೇಶ ಒಳ್ಳೆಯದಲ್ಲ. ನಾಗದೋಷದ ಎಫೆಕ್ಟ್ ಇರೋದ್ರಿಂದಲೂ ನೀವು ನಿಮ್ಮ ಹತ್ತಿರದ ನಾಗನ ಸಾನ್ನಿಧ್ಯಗಳಲ್ಲಿ ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಅಥವಾ ನಿಮಗೆ ಇಷ್ಟ ಆಗ್ತಕ್ಕಂಥ ಸೇವಾ ಪೂಜೆಗಳನ್ನು ಕೊಡೋದು ಬಹಳ ಉತ್ತಮ. ಹಾಗೆ ನಿಮ್ಮ ಹತ್ತಿರದ ನಾಗನ ಸಾನ್ನಿಧ್ಯಗಳಲ್ಲಿ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಮಂಗಳವಾರಗಳಂದು ಆಶ್ಲೇಷ ನಕ್ಷತ್ರ, ಪಂಚಮಿ ಮತ್ತು ಷಷ್ಠಿಯ ತಿಥಿಗಳ ದಿನದಂದು, ಅಮಾವಾಸ್ಯೆ ಪೌರ್ಣಮಿಗಳ ದಿನದಂದು ಪೂಜೆ ಕೊಡೋದು ಸಹ ಬಹಳ ಉತ್ತಮ. ಹಾಗೆ ನಿಮಗೆ ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕಾಗಲಿ, ಮನೆಯನ್ನು ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದರೆ, ವಾಹನ ತೆಗಿಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದರೆ, ಅಥವಾ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದರೆ ಸಮಯ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಗುರುಬಲ ಸಹ ನಿಮಗೆ ಇಲ್ದಲೇ ಇರೋದ್ರಿಂದ ಸಾಧ್ಯವಾದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಥವಾ ಸಾಯಿಬಾಬಾ ಮಂದಿರ ಅಥವಾ ಈಶ್ವರನ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಹಳದಿ ಹೂವನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಕುಂಭರಾಶಿಯ ವೀಕ್ಷಕರೇ, ಪದೇ ಪದೇ ನಿಮ್ಮ ಬೆನ್ನ ಹಿಂದೆ ಆರೋಪಗಳು ಬರ್ತವೆ, ಅಪವಾದಗಳು ಬರ್ತವೆ, ಅನಗತ್ಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳಿದೆ, ಮತ್ತು ಮಾತಿನ ಗಡಿಬಿಡಿಯಲ್ಲಿ ತೊಂದರೆಗೆ ಒಳಗಾಗುವ ಸಾಧ್ಯತೆಗಳಿದೆ. ಈ ಎಲ್ಲ ಕಾರಣಗಳಿಂದ ನೀವು ಎಷ್ಟು ಜಾಗರೂಕರಾಗಿರ್ತೀರೋ, ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ, ಎಷ್ಟು ಶ್ರದ್ಧಾಭಕ್ತಿಯಿಂದ ಪರಿಹಾರಗಳನ್ನು ಮಾಡ್ಕೊತೀರೋ ಅಷ್ಟು ತುಂಬ ಒಳ್ಳೆಯದು. ಸಾಧ್ಯವಾದರೆ ವೃದ್ಧರಿಗೆ, ಅಸಹಾಯಕರಿಗೆ ನಿಮ್ಮ ಕೈಲಾದಂಥ ಸಹಾಯವನ್ನು ಶನಿವಾರಗಳಂದು ಮಾಡೋದು ಬಹಳ ಉತ್ತಮ. ಹಾಗೆ ನಿಮಗೆ ಇಷ್ಟವಾದಂಥ ಗುರುಗಳ ಸಾನ್ನಿಧ್ಯದಲ್ಲಿ ಗುರು ಕಾಣಿಕೆಯನ್ನು ಅರ್ಪಿಸಿ ಅವರ ಆಶೀರ್ವಾ ಆಶೀರ್ವಾದವನ್ನು ಪಡ್ಕೊಂಬೋದು ಉತ್ತಮ. ಅನುಕೂಲ ಇರ್ತಕ್ಕಂಥವರು ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಹೋಗಿ ಗುರುಗಳ ಆಶೀರ್ವಾದ ಪಡ್ಕೊಂಡು ಮಂತ್ರಾಕ್ಷತೆಯ ಪ್ರಸಾದವನ್ನು ತೆಗೆದುಕೊಂಬರೋದು ಬಹಳ ಉತ್ತಮ. ಹಾಗೆ ನೀವು ಈ ಸಮಯದಲ್ಲಿ ಯಾರನ್ನೂ ನಂಬಿ ವ್ಯವಹಾರಕ್ಕೆ ಕೈ ಹಾಕೋದಾಗಲಿ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಾಗಲಿ ಅಷ್ಟೊಂದು ಶ್ರೇಯಸ್ಕರವಾಗಿ ಇರೋದಿಲ್ಲ. ನೀವು ಎಷ್ಟು ಜಾಗ್ರತೆ ತೆಗೆದುಕೊತೀರೋ, ಎಷ್ಟು ನಿಧಾನವಾಗಿ ಯೋಚಿಸಿ ಡಿಸಿಷನ್ ತೆಗೆದುಕೊತೀರೋ ಅಷ್ಟು ನಿಮ್ಮ ಲೈಫು ಸೇಫ್ ಆಗುತ್ತೆ.
ಗಡಿಬಿಡಿಯಲ್ಲಿ ಹಳ್ಳಕ್ಕೆ ಬಿದ್ದು ಸಂಕಷ್ಟಕ್ಕೆ ಒಳಗಾಗಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.